ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ವಿನತಾ. ಇವತ್ತು ನಾನು ಗೆಣಸಿನ ಪಾಯಸ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ತುಂಬ ಟೇಸ್ಟಿಯಾಗಿರುತ್ತೆ ಗೆಣಸಿನ ಪಾಯಸ. ಮನೇಲಿರೋ ಅಂಥ ಇಂಗ್ರೀಡಿಯೆಂಟ್ನೇ ಹಾಕ್ಬಿಟ್ಟು ಮಾಡ್ಬೋದು. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ನೋಡಿ, ನಾನಿಲ್ಲಿ ಒಂದು 1/4 kg ಗೆಣಸನ್ನ ತೊಗೊಂಡು ತುರಿದು ಇಟ್ಕೊಂಡಿದ್ದೀನಿ, ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು. ಹಾಗೆ 1 ಕಪ್ ಕಾಯಿ ತುರಿನ ತೊಗೊಂಡಿದ್ದೀನಿ, 1 ಕಪ್ ಹಾಲನ್ನ ತೊಗೊಂಡಿದ್ದೀನಿ, ಹಾಗೆ ಒಂದು 3/4 ಕಪ್ಪಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಸಕ್ಕರೆನ ನಿಮಗೆ ಸ್ವೀಟ್ ಬೇಕು ಎಷ್ಟು ಬೇಕು ಅಂತ ನೋಡ್ಕೊಂಬಿಟ್ಟು ನೀವು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ತೋರಿಸ್ಲಿಕ್ಕೆ ಮಾತ್ರ ಒಂದು 3/4 ಕಪ್ಪಷ್ಟು ತೊಗೊಂಡಿದ್ದೀನಿ. ನಾನು ಹಾಕಬೇಕಾದ್ರೆ ನೋಡಿ ಹಾಕ್ತೀನಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಇದಕ್ಕೆ ನಾನು ಹಾಲನ್ನ ತೊಗೊಂಡಿದ್ನಲ್ಲ, ಆ ಹಾಲನ್ನ ಹಾಕ್ತಾಯಿದ್ದೀನಿ. ಹಾಲನ್ನ ನಾನಲ್ಲಿ 1 ಕಪ್ ಮಾತ್ರ ತೋರಿಸಿದ್ದು, ಇದ್ರಲ್ಲಿ 2 ಕಪ್ ಹಾಕೋತೀನಿ ನಾನು. ನಾನು ಇನ್ನೊಂದು ಬೌಲ್ಗೆ ಏನು ಹಾಕೋದು ಅಂತ ಹೇಳ್ಬಿಟ್ಟು ಅಲ್ಲಿ 1 ಕಪ್ ಮಾತ್ರ ಹಾಕ್ಕೊಂಡೆ. ನಾನಿವಾಗ ಅದೇ ಬೌಲ್ಗೆ ಇನ್ನೊಂದು ಕಪ್ ಹಾಲನ್ನ ಹಾಕ್ಕೊಂಡು ತೊಗೋತಾ ಇದ್ದೀನಿ. ಅರ್ಧ ಲೀಟ್ರಷ್ಟು ಹಾಲನ್ನ ತೊಗೊಳ್ಳಿ ಸಾಕು. ಹಾಲು ಇಲ್ಲಿ ಚೆನ್ನಾಗಿ ಕುದಿಬೇಕು, ಅಲ್ಲಿವರೆಗೂ ನಾನು ಇದನ್ನು ಬಿಸಿ ಮಾಡ್ಕೋತೀನಿ ಹಾಲನ್ನ. ಹಾಲು ಕುದೀತಾ ಇರಲಿ, ಅಷ್ಟರಲ್ಲಿ ನಾನು ಈ ಕಡೆ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ನ ಹುರ್ಕೊಂಡ್ಬಿಡ್ತೀನಿ. ನಾನಿಲ್ಲಿ 2 ಸ್ಪೂನ್ ತುಪ್ಪನ ಹಾಕಿ ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೆ ಡ್ರೈ ಫ್ರೂಟ್ಸ್ನ ಹಾಕೋತೀನಿ. ಫಸ್ಟು ಗೋಡಂಬಿ ಹಾಗೆ ಬಾದಾಮಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋತೀನಿ. ಆಮೇಲೆ ನಾನು ಇದಕ್ಕೆ ದ್ರಾಕ್ಷಿನ ಆ್ಯಡ್ ಮಾಡ್ತೀನಿ. ಇಲ್ಲಾಂದರೆ ದ್ರಾಕ್ಷಿ ಎಲ್ಲ ಕಪ್ಪಗಾಗ್ಬಿಡುತ್ತೆ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನಾನು ಇದನ್ನು ಫ್ರೈ ಮಾಡ್ಕೋತೀನಿ. ಈಗ ನಾನು ಇದಕ್ಕೆ ದ್ರಾಕ್ಷಿನ ಆ್ಯಡ್ ಮಾಡ್ಕೋತೀನಿ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ನಾನು ಈಗ ಸ್ಟವ್ನ ಆಫ್ ಮಾಡ್ಕೋತೀನಿ. ನೋಡಿ, ಇಲ್ಲಿ ಹಾಲು ಕೂಡ ಚೆನ್ನಾಗಿ ಕುದ್ದಿದೆ. ಇವಾಗ ನಾನು ಇದಕ್ಕೆ ಗೆಣಸನ್ನ ತುರಿದಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತೀನಿ. ಫ್ಲೇಮ್ನ ಕಡಿಮೆ ಮಾಡಿಕೊಂಡು ಗೆಣಸನ್ನ ಹಾಕ್ಕೊಳ್ಳಿ. ಚೆನ್ನಾಗಿ ಇದನ್ನು ಒಂದ್ಸಲ ಕೈ ಆಡಿಸ್ಕೊಂಡು ನಾನು ಇವಾಗಲೇ ಸ್ವಲ್ಪ ಶುಗರ್ನು ಕೂಡ ಆ್ಯಡ್ ಮಾಡ್ಕೋತೀನಿ. ನೀವು ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಶುಗರ್ ಎಷ್ಟು ಬೇಕು ಬೇಡ, ಸ್ವೀಟ್ ಜಾಸ್ತಿ ಬೇಕು ಅನ್ನೋರು ಅಥವಾ ಕಡಿಮೆ ಬೇಕು ಅನ್ನೋರು ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ಇದನ್ನು ಬೇಯಲಿಕ್ಕೆ ಬಿಡ್ತೀನಿ.
ಏನು ಮಾಡ್ತಿದ್ಯಲ್ಲಮ್ಮ?
ನಾನಿಲ್ಲಿ ಗೆಣಸಿನ ಪಾಯಸ ಮಾಡ್ತಾಯಿದ್ದೀನಿ.
ಹೌದಾ ಅಮ್ಮ, ನಾನು ಟೇಸ್ಟ್ ಮಾಡ್ತೀನಿ.
ತಿಂತೀಯಾ?
ಹಾಂ.
ಹಾಲಲ್ಲಿ ಮಾಡಿರೋದು ತಿಂತೀಯಾ?
ಹಾಂ.
ಹಾಂ, ಟೇಸ್ಟ್ ಮಾಡಬೇಕು.
ಹ್ಞೂ. ಹ್ಞೂ.
ಸರಿ ಆಯಿತು, ಮಾಡಿದ್ಮೇಲೆ ಕೊಡ್ತೀನಿ.
ಹ್ಞೂ.
ತಿಂದು ಹೇಗಿದೆ ಅಂತ ಹೇಳು.
ಅಮ್ಮ, ಅದಕ್ಕೆ ಮಿಲ್ಕ್ ಮೇಡ್ ಹಾಕು.
ಹ್ಞೂ ಸರಿ ಆಯ್ತಮ್ಮ, ಹಾಕ್ತೀನಿ. ಸರಿ ಹೋಗಿ ಬರ್ಕೊಂತಾರೆ ಆಯಿತಾ?
ಹಾಂ.
ನೋಡಿ, ಇವಾಗ ಇದು ಕೂಡ ಕುದೀತಾ ಇದೆ, ಗೆಣಸು ಕೂಡ ಬೆಂದಿದೆ. ನಾನು ಈ ಟೈಮಲ್ಲಿ ಇದಕ್ಕೆ ಕಾಯಿ ತುರಿನ ಸೇರಿಸ್ಕೊತೀನಿ. ಒಂದು ಕಪ್ಪಷ್ಟು ಕಾಯಿ ತುರಿನ ತೊಗೊಂಡಿದ್ನಲ್ಲ, ಅದನ್ನು ಕೂಡ ಸೇರಿಸ್ತೀನಿ. ಕಾಯಿ ತುರಿನ ಹಾಕ್ಬಿಟ್ಟು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನನ್ನ ಮಗಳಿಗೆ ಮಿಲ್ಕ್ ಮೇಡ್ ಹಾಕ್ಬೇಕಂತೆ, ಸೊ ಅದನ್ನು ಕೂಡ ಹಾಕ್ತೀನಿ. ನಾನು ಅದಕ್ಕೆ ಸ್ವಲ್ಪ ಇದನ್ನು ಹಾಕ್ಕೊಂಡಿದ್ದೆ ಸಕ್ಕರೆನ. ಸೊ ನಾನಿಲ್ಲಿ ಒಂದು ಸ್ಪೂನಷ್ಟು ಮಾತ್ರ ಮಿಲ್ಕ್ ಮೇಡನ್ನ ಆ್ಯಡ್ ಮಾಡ್ತೀನಿ. ನೋಡಿ, ಇಲ್ಲಿ ಒಂದು ಸ್ಪೂನಷ್ಟು ಮಾತ್ರ ನಾನು ಮಿಲ್ಕ್ ಮೇಡನ್ನ ಆ್ಯಡ್ ಮಾಡ್ತೀನಿ. ಹಾಗೆ ಒಂದೆರಡು ಏಲಕ್ಕಿ ಕಾಳನ್ನ ಹಾಕ್ಕೋತೀನಿ. ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡರಿಂದ 3 ನಿಮಿಷ ಇದನ್ನು ಬೇಯಿಸ್ಕೊಳ್ಳೋಣ. ಒಂದೆರಡು ನಿಮಿಷ ಆಗಿದೆ, ಇದನ್ನು ತೆಗಿತೀನಿ. ಡ್ರೈ ಫ್ರೂಟ್ಸ್ನ ಕರ್ದಿಟ್ಕೊಂಡಿದ್ನಲ್ಲ, ಸೊ ಅದನ್ನು ಹಾಕ್ತೀನಿ. ಸೊ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 15 to 20 minutes ಆರಲಿಕ್ಕೆ ಬಿಡೋಣ ನಾವು. ಬಿಸಿ ಬಿಸಿ ತಿಂದರೆ ಅಷ್ಟು ಫ್ಲೇವರ್ ಗೊತ್ತಾಗಲ್ಲ, ಸ್ವಲ್ಪ ಆರಬೇಕು, ಆವಾಗ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ನಾನು ಇದನ್ನು ಒಂದು 20 ಮಿನಿಟ್ಸು ಆರಲಿಕ್ಕೆ ಬಿಡ್ತೀನಿ. ನೋಡಿ, ಇಲ್ಲಿ ಪಾಯಸ ಕೂಡ ಇವಾಗ ಹಾರಿದೆ, ತಣ್ಣಗಾಗಿದೆ. ಸೊ ಈಗ ಇದನ್ನು ಬೌಲ್ಗೆ ಸರ್ವ್ ಮಾಡ್ಕೊತೀನಿ. ನಾನಿಲ್ಲಿ ಗಾರ್ನಿಷಿಂಗ್ ಅಂತ ಹೇಳ್ಬಿಟ್ಟು ಏನೂ ಹಾಕಿಲ್ಲ. ಸೊ ಬನ್ನಿ, ನನ್ನ ಮಗಳಿಗೆ ಕೊಡ್ತೀನಿ, ಟೇಸ್ಟ್ ಮಾಡಿ ಹೇಗಂತ ಹೇಳ್ತಾಳೆ ಕೇಳೋಣ. ಗೆಣಸಿನ ಪಾಯಸ ಹೆಂಗಿದೆ ಅಂತ ಹೇಳ್ಬಿಟ್ಟು ಟೇಸ್ಟ್ ಮಾಡಿ ಹೇಳು. ನೀಟಾಗಿ ಇಟ್ಕೊ.
ಇಟ್ಕ ಬಟ್ಲು ತಿಂತೀನಿ.
ಬೌಲ್ ಇಟ್ಕೋಬೇಕಾ? ಹ್ಞೂ.
ಚೆನ್ನಾಗಿದೆ.
ಚೆನ್ನಾಯ್ತಾ? ತಿನ್ನು ಹಂಗಾದ್ರೆ. ಫುಲ್ ಖಾಲಿ ಮಾಡಬೇಕು, ಸರಿನಾ? ಹ್ಞೂ, ತಿನ್ನು. ಚೆನ್ನಾಯ್ತಾ? ನಂಗೊಂದು ಸ್ಪೂನು. ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ಮನೇಲಿ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಇಂಪು, ನಂಗೆ ಇನ್ನೊಂದು ಸ್ಪೂನು. ನನ್ನ ಮಗಳು ಹಾಲೆಲ್ಲ ಹಾಕಿದ್ದನ್ನು ಅಷ್ಟು ತಿನ್ನೋಕ್ಕೆ ಇಷ್ಟಪಡಲ್ಲ. ನಿಜವಾಗ್ಲೂ ಈ ಪಾಯಸನ ಫುಲ್ ಬೌಲ್ ಕೂಡ ಖಾಲಿ ಮಾಡಿದ್ಲು ಅವಳೇನೆ. ತುಂಬ ಇಷ್ಟ ಆಗಿದೆ ಅವಳಿಗೆ. ಸೊ ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you.